ತಪ್ಪು ಮಾಡಿದ್ರೆ ಹೇಳಿ. ಅವರು ಹೋಗಿ ಯಾರ ಮೇಲೆ ಕೇಸ್ ಆಗಿದೆ, ನಾವು ಅವರೊಂದು ಗ್ರೂಪ್ ಇದೆ, ನನ್ನನ್ನು ಕೂಡ ಅದಕ್ಕೆ ಸೇರಿಸಿದ್ದಾರೆ. ಕೋಟಿ ಜನ ಕಂಬಳ ಸಮಿತಿಯವರು, ಬೇರೆ ಬೇರೆ ಸಂಘಟನೆಯವರು ನಮಗೆ ಫೋನ್ ಮಾಡಿ ಹೇಳ್ತಾರೆ, ಅಶೋಕ್ ರೈ ಅವರೇ, ಇವತ್ತಿನವರೆಗೆ ಒಂದು ಮನುಷ್ಯನಿಗೆ ಒಂದು ಮನೆಯನ್ನು ಮುಟ್ಲಿಕ್ಕೆ ಆಗ್ಲಿಲ್ಲ, ನೀವು ಮುಟ್ಟಿದಿರಿ. ಪಂಜಿಗುಡ್ಡೆ ಈಶ್ವರ ಭಟ್ರನ್ನು ಹೇಳ್ತೇನೆ, ಆನ ಮಗೆ ಅಂತ ಹೇಳ್ತೇನೆ, ಗಂಡು ಮಗ ಅಂತ ಹೇಳ್ತೇನೆ. ನಾನು ಈ ಭಟ್ರು ಮಾಡ್ಲಿಕ್ಕಿಲ್ಲ ಅಂತ ತಿಳ್ಕೊಂಡೆ. ನಾನು ಏನು ಹೇಳ್ತೇನೆ, ಈರು ಪನ್ಪರ ಎಲ್ಲ ಬಲ್ಪಣಗೆ ಆಂಡಣ್ಣ ಅಂತ ಹೇಳಿ ಮಾಡುವವರು ಪಂಜಿಗುಡ್ಡೆ ಈಶ್ವರ ಭಟ್ರು ಅವರ ತಂಡ ಜೊತೆಯಲ್ಲಿ ಸೇರುವಂತವರು. ಇವತ್ತಿನವರೆಗೆ ಎಷ್ಟೋ ಜನ ಫೋನ್ ಮಾಡ್ತಿದ್ರೆ ಒಂದು ಮನೆಯನ್ನು ಯಾರಿಗೂ ಮುಟ್ಲಿಕ್ಕೆ ಆಗ್ಲಿಲ್ಲ. ಮುಟ್ಟಿದ ಕೂಡಲೇ ಬಾಯಿ ಮುಚ್ಚಿಸ್ತಾ ಇದ್ರು. ಯಾಕೆ ಮುಚ್ಚಿಸ್ತಿದ್ದೀರಿ? 40 ವರ್ಷ 50 ವರ್ಷ ನೋಡಿ ನೀವು ಎಷ್ಟು ಕಂತ ನೋಡಿ. ಇನ್ನೊಂದು ಇದೆಲ್ಲ ಆಗ್ಲಿ, ನೀವು ಹೋಗುವಾಗ ಎಲ್ಲರೂ ಈ ರೋಡಿನ ಹೋಗ್ತಾರಲ್ಲ, ಒಮ್ಮೆ ಅವರ ಕಣ್ಣನ್ನು ಈಗಲೇ ಈ ಕಡೆ ತಿರುಗಿಸುವ ತರ, ಮಾಲಿಂಗೇಶ್ವರನ ಕಡೆ ನೋಡುವ ತರ ಮಾಡ್ತೀವಿ, ಮಾಲಿಂಗೇಶ್ವರ ಕಡೆ ನೋಡುವ ಮಾಡ್ತೀವಿ. ನಿಮ್ಮ ಸಲಹೆ ಸೂಚನೆಯನ್ನು ಕೊಡಿ. ಇಡೀ ಭಕ್ತಾದಿಗಳ ಇವತ್ತು ಸಮಿತಿಯವರು ಅಶೋಕ್ ರೈ ಏನು ದೊಡ್ಡ ಜನ ಅಲ್ಲ, ನಾವು ಕೂಡ ಮನುಷ್ಯರು, ನಾವು ತಪ್ಪು ಮಾಡ್ತೇವೆ. ನಾನು ಮಾಡುದು ನಾನು ಬಯಸು, ನಾವೆಲ್ಲ ಸರಿಯೇ ಮಾಡ್ತೀವಿ ಅಂತ ಎಲ್ಲರೂ ಹಾಕಿ, ನೀವು ಮಾಡುದು ನೀವು ಸರಿಯಾದ, ತಪ್ಪು ಅಂತ ಹೇಳಿದ್ರೆ ಮಾಡ್ತೀರಾ? ನಮ್ಮನ್ನು ತಿದ್ದುಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೀವಿ. ನೀವು ಹೇಳಿದನ್ನು ಖಂಡಿತ ಅದು ಸರಿ ಅಂತ ಹೇಳಿದ್ರೆ ನಮ್ಮನ್ನು ತಿದ್ದುಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೇವೆ. ತುಂಬಾ ಜನ ನನಗೆ ಸಲಹೆ ಮಾಡಿದ್ರು, ಅಶೋಕ್ ರೈಗಳೇ ಹಾಗೆ ತೆಗಿಬೇಡಿ, ನೀವು ಅವ್ರ ಹತ್ರ ಮಾತಾಡಿ ತೆಗೀರಿ ಅಂತ ಹೇಳಿದ್ರು. ನಾವು ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೋದ್ವಿ ಸ್ವಾಮಿ, ಬೇರೆ ಬೇರೆ ವಿಚಾರದಲ್ಲಿ ನಾವು ಅವರಿಗೆ ಮಾತಾಡ್ಲಿಕ್ಕೆ ಹೋದ್ವಿ, ಮಾತಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ ಅಂತ. ಅವರನ್ನು ಒಂದು ದಿವಸ 2 ದಿವಸ ಟೈಮ್ ಕೊಟ್ಟು ನಾವು ಮಾತುಕತೆಗೆ ಕರೆದಿವಿ, ಯಾರು ಕೂಡ ಬಂದಿಲ್ಲ. ಅವರ ವಕೀಲರು ಬಂದ್ರು, ಬಂದು ಹೇಳಿದ್ರು ನಮ್ಗೆ ಒಂದು ತಿಂಗಳು ಟೈಮ್ ಬೇಕು ಅಂತ ಹೇಳಿದ್ರು. ಕೋರ್ಟಿಗೆ ಹೋದ್ರು ಸ್ಟೇ ತಗೊಳ್ಳಿಕ್ಕೆ. ಸ್ಟೇ ಆ ನಂತರ ನಾವು ಏನ್ ಮಾಡ್ಲಿಕ್ಕೆ ಆಗ್ತದೆ? ಯಾರ ಭಕ್ತಾದಿಗಳು ಬಂದು ಆ ಮನೆಯನ್ನೆಲ್ಲ ಮನುಷ್ಯ ಹಾಕಿದ್ರು.
ನಿನ್ನೆ ಕೂಡ ಹೋದ್ರು ಕರಸೇವೆ.
ನಿನ್ನೆ ಕೂಡ ಅದು ಬಿಡಿ, ಇವತ್ತು ಕರ ಸೇವೆಯನ್ನು ನಿಲ್ಲಬೇಕಂತ ನಿಲ್ಲಿಸಬೇಕು ಅಂತ ಅದಕ್ಕೆ ಕೂಡ ಸ್ಟೇ ಹೋಗಿದೆ. ಇದಕ್ಕೆ ಸ್ಟೇ ಸಿಗ್ತದ? ಕರ ಸೇವೆಯನ್ನು ಕೂಡ ಮಾಡಬಾರ್ದು. ಇನ್ನು ಯಾರಿಗೂ ಇಲ್ಲಿ ಅವಕಾಶಗಳು ಇಲ್ಲ. ಇದನ್ನೆಲ್ಲ ನೆಲಸಮ ಭಕ್ತಾದಿಗಳ ಮುಖಾಂತರ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ಇವತ್ತು ಇದನ್ನು ಮಾಡ್ತೇವೆ. ನೋಡಿ ಎಷ್ಟು.